ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ಇವತ್ತು ಬೆಳಗ್ಗಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು 4 ಗಂಟೆ. ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ, ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಇವತ್ತು ಬೆಳಗ್ಗೆನೇ ಈಗ 3 ಗಂಟೆಗೇ ಎದ್ದು ಸ್ನಾನ ಎಲ್ಲ ಮುಗಿಸಿ ಇವಾಗ ರೆಡಿ ಆಗ್ತಾ ಇದ್ದೀನಿ. ಯಾಕಂದರೆ ನನಗೆ 5 ಗಂಟೆಗೆ ಬಸ್ ಇರೋದು ಇಲ್ಲಿಂದ, ನಮ್ಮೂರಿಂದ ಫಸ್ಟ್ ಬಸ್ ಇರೋದು 5 ಗಂಟೆಗೆ. ಈ 5 ಗಂಟೆಗೆ ಹೋದರೆ, 5 ಗಂಟೆ ಬಸ್ಸಿಗೆ ಹೋದರೆ ನನಗೆ 8 ಗಂಟೆ ಟ್ರೈನ್ ಸಿಗುತ್ತೆ ಹರಿಹರದಿಂದ. ಹಾಗಾಗಿ ಇವಾಗ ರೆಡಿ ಆಗ್ತಾ ಇದ್ದೀನಿ. ಇವತ್ತು ಸೋಮವಾರ, ತಲೆ ಸ್ನಾನ ಮಾಡಿಲ್ಲ. ಯಾಕಂದರೆ ಗಂಡನ ಮನೆಯಿಂದ ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ ಮತ್ತು ಅಮ್ಮನ ಮನೆಯಿಂದ ಗಂಡನ ಮನೆಗೆ ಬರಬೇಕಾದ್ರೆ ತಲೆ ಸ್ನಾನ ಮಾಡಬಾರ್ದಂತ ಹೇಳ್ತಾರೆ. ಅದನ್ನು ನಾನು ಅದನ್ನೇ ಫಾಲೋ ಮಾಡ್ಕೊಂಡು ಬಂದೀನಿ. ಅಮ್ಮನ ಮನೆಯಿಂದ ಬರಬೇಕಾದ್ರೂ ಅಷ್ಟೇ ತಲೆ ಸ್ನಾನ ಮಾಡಲ್ಲ, ಮತ್ತು ಇಲ್ಲಿಂದ ಹೋಗ್ಬೇಕಾದ್ರೂ ಅಷ್ಟೇ ತಲೆ ಸ್ನಾನ ಮಾಡಿ ಹೋಗಲ್ಲ. ಏನಾದರೂ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಮಾತ್ರ ತಲೆ ಸ್ನಾನ ಮಾಡಿರ್ತೀನಿ ಅಷ್ಟೇ. ಇವಾಗ ಟೈಮ್ ಬಂದು 4 ಗಂಟೆ ಆಗಿದೆ. ನಿದ್ದೆನೇ ಬಂದಿಲ್ಲ ರಾತ್ರಿ ಎಲ್ಲ. ರಾತ್ರಿ ಮಲಗಿದ್ದು 1:30ಗೆ ಮಲಗಿ ಇವಾಗ 3 ಗಂಟೆಗೆ ಎದ್ದೀನಿ. ಇವತ್ತು ನಿದ್ದೆನೇ ಇಲ್ಲ. ಮುಖ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇರ್ಬೋದು ಯಾವ ಥರ ಏನು ಡಲ್ಲಾಗಿದೆ ಫೇಸ್ ಅಂತ ಅಂದ್ಬಿಟ್ಟು. ಬನ್ನಿ, ಇವತ್ತು ಏನೆಲ್ಲ ಆಗುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಹಳ್ಳಿ ವ್ಲಾಗು ನಿಮ್ಮ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಬನ್ನಿ ಹೋಗೋಣ. ಇವಾಗ ಲೈಟ್ ಕಾಫಿನ ಕುಡಿತೀನಿ. ನಾನೇನು ಟಿಫನ್ಕ್ಕೂ ಏನು ತೊಗೊಂಡಿಲ್ಲ, ಯಾಕಂದರೆ 8 ಗಂಟೆ ಟ್ರೈನಿಗೆ ಹತ್ತಿದ್ರೆ 10:30 10:45ಗೆಲ್ಲ ಅರಸೀಕೆರೆಗೆ ಹೋಗ್ತೀನಿ. ಹಾಗಾಗಿ ಏನು ಟಿಫನ್ ಏನು ಮಾಡ್ಕೊಂಡಿಲ್ಲ, ಅಲ್ಲೇ ಮನೆಗೆ ಹೋಗಿ ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು ಇವಾಗ ಕಾಫಿ ಅಷ್ಟೇ ಕುಡಿದು ಹೊರಡ್ತೀನಿ. ಯಾಕಂದರೆ ಬೆಳಗ್ಗೆ ಟೈಮು ಸ್ವಲ್ಪ ಕಾಫಿ ಕುಡಿದ್ರೆ ಮೈಂಡು ಸ್ವಲ್ಪ ಫ್ರೆಶ್ ಆಗಿರುತ್ತೆ ಅಲ್ಲ, ಹಾಗಾಗಿ ಮತ್ತು ಜರ್ನಿ ಮಾಡೋದಲ್ಲ, ಹಾಗಾಗಿ ಸ್ವಲ್ಪ ಕಾಫಿನ ಮಾಡಿಕೊಂಡು ಕುಡಿದು ಇವಾಗ ಹೊರಡ್ತೀನಿ. ನೋಡ್ಬೋದು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ, ಹಾಗೆ ಸ್ಟವ್ ಸ್ಟ್ಯಾಂಡೆಲ್ಲ ತೊಳೆದಿದ್ದೆ, ತೊಳೆದೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಸ್ವಲ್ಪ ಕಾಫಿ ಮಾಡಿಕೊಂಡು ಕುಡಿದು ಹೊರಡ್ತೀನಿ. ಹಾಗೆ ನೀರು ಕೂಡ ತುಂಬಿಟ್ಕೊಂಡಿದ್ದೀನಿ. ನಾನು ಎಲ್ಲಾದರೂ ಹೋಗ್ಬೇಕಾದ್ರೆ ಅಷ್ಟೇ ಒಂದು ಬಾಟಲ್ ನೀರಂತ ಇಟ್ಕೊಂಡಿರ್ತೀನಿ. ಯಾಕಂದರೆ ಎಮರ್ಜೆನ್ಸಿಗೆ ನನಗಂತ ಅಲ್ಲ, ಬೇರೆ ಯಾರಿಗಾದರೂ ಎಮರ್ಜೆನ್ಸಿ ಬೇಕಾಗುತ್ತೆ ಅಂದ್ಬಿಟ್ಟು. ಇದು ನಾನಂತಲ್ಲ, ಎಲ್ಲರೂ ಫಾಲೋ ಮಾಡಬೇಕು. ನಾನು ಎಲ್ಲಾದರೂ ನಾನು ಒಬ್ಬಳೇ ಹೋದರೆ ನೀರು ಜಾಸ್ತಿ ಕುಡಿಯಲ್ಲ, ಯಾಕಂದರೆ ವಾಶ್ರೂಮ್ಗೆಲ್ಲ ಹೋಗೋದಿರುತ್ತೆ ಅಲ್ಲ, ಹಾಗಾಗಿ ಮತ್ತೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಟ್ರೈನಲ್ಲೂ ಯಾರನ್ನು ನಂಬೋಕ್ಕಾಗಲ್ಲ ಅಲ್ವಾ ಇವಾಗ. ಅದಕ್ಕಂತ ಜಾಸ್ತಿ ನೀರು ಕುಡಿಯೋದಿಲ್ಲ ನಾನು ಒಬ್ಬಳೇ ಹೊರಟ್ರೆ. ಯಾರೋ ಜೊತೆಗಿದ್ರೆ ಅಷ್ಟೇ ನಾನು ನೀರನ್ನು ಕುಡಿತೀನಿ. ಮತ್ತು ಲಗೇಜೆಲ್ಲ ಇರುತ್ತೆ ಅಲ್ಲ, ಹಾಗಾಗಿ. ನಮ್ಮ ಮನೆಯವ್ರು ಇನ್ನೂ ಮಲಗಿದ್ದಾರೆ. ಯಾಕಂದ್ರೆ ನನಗೆ ಇಲ್ಲೇ ಹತ್ರ ಆಗುತ್ತೆ ಅಲ್ಲ, ಮತ್ತು ಒಬ್ಬಳೇ ಹೋಗ್ತೀನಿ ನಡ್ಕೊಂಡು. 5 ಗಂಟೆ 5, 5, 5, 5:10ಕ್ಕೆಲ್ಲ ಬಸ್ ಬರುತ್ತೆ. ಇಲ್ಲೇ ಮನೆ ಹತ್ರನೇ ಅಲ್ಲ, ಹಾಗಾಗಿ ನಡ್ಕೊಂಡು ಹೋಗ್ತೀನಿ. ಈಗ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದು ಇವಾಗ ಹೊರಡ್ತೀನಿ. ಏನೋ ಅಮ್ಮನ ಮನೆಗೆ ಹೋಗೋದಂದರೆ ಒಂಥರ ಖುಷಿ. ಆಗಲೇ ಒಂದು ವರ್ಷನೇ ಆಗ್ತಾ ಬಂತು. ಲಾಸ್ಟ್ ಟೈಮು ದೀಪಾವಳಿ ಹಬ್ಬ ಮುಗಿದ ಮೇಲೆ ನಾನು ಮುಗಿಸ್ಕೊಂಡು ಊರಿಗೆ ಬಂದಿದ್ದೆ. ಈ ಸಲ ಅಷ್ಟೇ ದೀಪಾವಳಿ ಹಬ್ಬ ಮುಗಿಸ್ಕೊಂಡು ನಾನು ಊರಿಗೆ ಹೋಗ್ತಾ ಇದ್ದೀನಿ.
ಅಪ್ಪಗೆ ಕಣ್ಣು ಆಪ್ರೇಷನ್ ಮಾಡೋದಿತ್ತು, ಹಾಗಾಗಿ ಬರ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ ಊರಿಗೆ. ನೋಡೋಣ ಏನೆಲ್ಲ ಶೇರ್ ಮಾಡ್ಕೊಳಕ್ಕಾಗತ್ತೆ ಮಾಡ್ಕೊಳ್ತೀನಿ. ಅಲ್ಲಿ ನೆಟ್ವರ್ಕ್ ಅಂತೂ ಸಿಗೋದಿಲ್ಲ ಆ ಊರಲ್ಲಿ. ಆದಷ್ಟು ಮತ್ತೆ ಇಲ್ಲಿಗೆ ಬಂದಮೇಲೆ ಶೇರ್ ಮಾಡೋದು. ನೋಡೋಣ, ನೆಟ್ವರ್ಕ್ ಸಿಕ್ಕಿದ್ರೆ ವಿಡಿಯೋನ ಆದರೆ ವಿಡಿಯೋ ಮಾಡ್ತೀನಿ. ಜಾಸ್ತಿ ವಿಡಿಯೋ ಮಾಡೋಕ್ಕೋಗಲ್ಲ ಅಲ್ಲಿ ಊರಿಗೆ ಹೋದ್ರೂ, ಆದರೆ ಮಾಡಿ ನಾನು ಶೇರ್ ಮಾಡ್ತೀನಿ. ಕಾಫಿನೇ ಹೆಚ್ಚಾಗಿ ಕುಡಿಯಲ್ಲ, ಇವಾಗ ಜರ್ನಿ ಮಾಡೋದಲ್ಲ, ಹಾಗಾಗಿ ಸ್ವಲ್ಪ ಕುಡಿತೀನಿ ಕಾಫಿನ. ಜರ್ನಿ ಮಾಡಬೇಕಾದ್ರೆ ಸ್ವಲ್ಪ ಕಾಫಿ ಇರಬೇಕು, ಮತ್ತು ಬೆಳಗ್ಗೆ ಬೇರೆ ಅಲ್ಲ, ಹಾಗಾಗಿ ಸ್ವಲ್ಪ ಕಾಫಿನ ಕುಡಿದ್ಬಿಟ್ಟು ಇವಾಗ ಹೊರಡ್ತೀನಿ. ಈಗ ನೋಡ್ತಿದ್ದೀರಲ್ಲ, ಟೈಮ್ 5 ಗಂಟೆ ಆಗಿದೆ. ಇಲ್ಲಿಂದ ಬಸ್ ಸ್ಟಾಪಿಗೆ, ನಮ್ಮಂದರೆ ನಮ್ಮನೆ ಹತ್ರ ಬಸ್ ಸ್ಟಾಪ್ ಇದೆ ಅಲ್ಲ, ಅಲ್ಲಿ ನಿಲ್ಲಿಸ್ತಾರೆ ಬಸ್ಸನ್ನು. ಒಂದು 5 ನಿಮಿಷ ಸಾಕು ಅಲ್ಲಿಗೆ ಹೋಗೋದಕ್ಕೆ. ಇವಾಗ ಹೊರಡ್ತೀನಿ. ಹಾಗೆ ಸ್ವಲ್ಪ ರೂಮಿನ ಲೈಟು, ಹಾಗೆ ಅಡುಗೆ ಮನೆ ಲೈಟು ಎಲ್ಲ ಆಫ್ ಮಾಡಿ ಹೊರಡೋಣ. ನಮ್ಮ ಮನೆಯವ್ರು ಇನ್ನೂ ಮಲಗಿದ್ದಾರೆ, ಅವ್ರನ್ನೇ ಎಬ್ಬಿಸೋಕೆ ಹೋಗಲ್ಲ, ಇಲ್ಲೇ ಹತ್ರ ಅಲ್ಲ, ಹಾಗಾಗಿ ಒಬ್ಬಳೇ ಹೋಗ್ತೀನಿ. ವಾಕಿಂಗ್ ಮಾಡೋರು ಇರ್ತಾರೆ ಅಲ್ಲ, ಎಲ್ಲ ಓಡಾಡ್ತಾ ಇರ್ತಾರೆ, ಹಂಗೇನು ಭಯ ಆಗಲ್ಲ. ಬನ್ನಿ, ಹೋಗ್ತಾ ಹೋಗ್ತಾ ನಾನು ನಿಮಗೆ ಸಿಗ್ತೀನಿ. ಸೊ ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ಲ, ಟ್ರೈನಲ್ಲಿ ಕುತ್ಕೊಂಡಿದ್ದೀನಿ, <laughs> ಸೀಟೇ ಇಲ್ಲ. ಬಸ್ಸಲ್ಲೂ ಅಷ್ಟೇ, ನಾನು ಬಂದೆ, ಬಸ್ಸು ಬಂತು. ಬಸ್ಸಲ್ಲೂ ನೋಡಿದ್ರೆ ಸೀಟ್ ಇಲ್ಲ, ಫುಲ್ಲು ರಶ್ ಆಗಿತ್ತು. ನಿಂತ್ಕೊಂಡೇ ಬಂದೆ, ಹರಿಹರವರೆಗೂ ನಿಂತ್ಕೊಂಡು ಬಂದಿದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಟ್ರೈನಲ್ಲೂ ಕೂಡ ಸೀಟ್ ಇಲ್ಲ. ಟ್ರೈನು ಕೂಡ ಫುಲ್ ಆಗಿಬಿಟ್ಟಿತ್ತು. ಯಾಕಂದರೆ ನಾನು 8 ಗಂಟೆ ಟ್ರೈನಿಗಂತ ಬಂದೆ. ಅದು 8 ಗಂಟೆ ಟ್ರೈನ್ ಆದರೆ ಸ್ವಲ್ಪ ಫ್ರೀ ಇರುತ್ತೆ. ಇದು 7 ಗಂಟೆ ಟ್ರೈನ್. ನಾನು ಬಂದೆ, ಅಷ್ಟರಲ್ಲಿ 7 ಗಂಟೆ ಟ್ರೈನ್ ಬಂತು. ಹಂಗಾಗಿ ಅದೇ ಟ್ರೈನಿಗೆ ಬಂದುಬಿಟ್ಟೆ. ಮತ್ತು 8 ಗಂಟೆವರೆಗೂ ಯಾಕೆ ವೆಯ್ಟ್ ಮಾಡೋದು, ಇದೇ ಟ್ರೈನಿಗೆ ಹೋಗ್ಬಿಟ್ರೆ ಆಯ್ತು ಅಂದ್ಬಿಟ್ಟು 7 ಗಂಟೆ ಟ್ರೈನಿಗೆ ಹತ್ತಿದೆ. ಅದು ಅರಸೀಕೆರೆಗೆ ಬಂದು 9:45ಕ್ಕೆ ಬರುತ್ತೆ. ನೀವು ನೋಡ್ತಾ ಇರಲ್ಲ, ಫೈನಲಿ ಅರಸೀಕೆರೆಗೆ ಬಂದೆ. ಟ್ರೈನಲ್ಲೂ ಕೂಡ ಸೀಟ್ ಇರಲಿಲ್ಲ. ಸ್ವಲ್ಪ ದಾವಣಗೆರೆಯಿಂದ ಮುಂದೆ ಬಂದಮೇಲೆ ಸ್ವಲ್ಪ ಒಂದು ಸ್ವಲ್ಪ ಸೀಟಲ್ಲಿ ಕುತ್ಕೊಂಡೇ ಬಂದೆ. ಮತ್ತು ಸ್ವಲ್ಪ ಕಡೂರ್ ಹತ್ರ ಬಂದಮೇಲೆ ಸ್ವಲ್ಪ ಸೀಟ್ ಸಿಕ್ತು. ಈಗ ನೋಡ್ತಾ ಇದ್ದೀರಲ್ಲ, ನಮ್ಮ ಅರಸೀಕೆರೆ ರೈಲ್ವೆ ಸ್ಟೇಷನ್ನು. ಇವಾಗೆಲ್ಲ ರೈಲ್ವೆ ಸ್ಟೇಷನ್ಗಳೆಲ್ಲ ಸ್ವಲ್ಪ ಇದು ರೆಡಿ ಮಾಡ್ತಾ ಇದ್ದಾರೆ ಎಲ್ಲ. ಇಲ್ಲಿ ಕ್ಲೋಸ್ ಮಾಡಿದ್ದಾರೆ, ಎಂಟ್ರೆನ್ಸ್ ಇರುತ್ತೆ ನೋಡಿ, ಅಲ್ಲಿ ಕ್ಲೋಸ್ ಮಾಡಿದ್ದಾರೆ. ಮತ್ತೆ ಹಿಂದೆ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ನಾನು ನೋಡಿಲ್ಲ. ಯಾಕಂದರೆ ಮುಂದೆ ಮುಂದೆ ಬೋಗಿಗೆ ಹತ್ತಿದ್ದೆ ಅಲ್ವಾ, ಮುಂದೆ ಹತ್ತಿದ್ದೆ. ಇದೆಲ್ಲ ಸ್ವಲ್ಪ ರಿಸರ್ವೇಷನ್ ಇರುತ್ತೆ ಇದು, ಹಂಗಾಗಿ ಮುಂದೆ ಮುಂದೆ ಬೋಗಿ ಹೋಗಿದ್ದೆ. ಇವಾಗ ಇವಾಗ ಮತ್ತೆ ಹಿಂದೆ ಹೋಗ್ತಾ ಇದೀನಿ ನೋಡಿ. ಇಲ್ಲಿ ಬೋರ್ಡ್ ಹಾಕಿದ್ರು ಹೊರಗೆ, ಅಂದರೆ ಎಕ್ಸಿಟ್ ಅಂತ ಅಂದ್ಬಿಟ್ಟು. ನಾನು ಅದು ನೋಡ್ಕೊಂಡಿಲ್ಲ. ಮತ್ತೆ ಇವಾಗ ಹಿಂದೆ ಬಂದು ಹೋಗ್ತಾ ಇದ್ದೀನಿ. ಇವಾಗ ಮತ್ತೆ ಆಟೋ ಸ್ಟ್ಯಾಂಡ್ ಹತ್ರ ಹೋಗಿ ಆಟೋ ಕಾಯಬೇಕು ಊರಿಗೆ. ಅದೇ 8 ಗಂಟೆ ಟ್ರೈನಿಗೆ ಬಂದಿದ್ದರೆ 10:30 10:45ಕ್ಕೆ ಬರ್ತಾ ಇತ್ತು. ಮತ್ತು ಆಟೋಗಳು ಕೂಡ ಇರ್ತಾ ಇದ್ದು. ಇವಾಗ ಬೆಳಗ್ಗೆನೇ ಬಂದೀನಲ್ಲ, ಅಷ್ಟಾಗಿ ಆಟೋ ಇರೋಲ್ಲ ನಮ್ಮೂರಿಗೆ.
ನೋಡೋಣ ಬನ್ನಿ, ಇವಾಗ ಇಲ್ಲಿಂದ ಆಟೋಗೆ ಹೋಗಬೇಕು. ರೈಲ್ವೆ ಸ್ಟೇಷನಿಂದ ಮತ್ತೆ ಆಟೋ ಸ್ಟ್ಯಾಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಿಂತ್ಕೊಂಡಿದ್ದೀನಿ. ಇಲ್ಲೂ ಕೂಡ ಆಟೋ ಇಲ್ಲ ನಮ್ಮೂರಿಗೆ ಹೋಗೋವು. ಇವೆಲ್ಲ ಬೇರೆ ಬೇರೆ ಊರಿಗೆ ಹೋಗೋ ಆಟೋ. ನಮ್ಮೂರಿಗೆ ಬಸ್ ವ್ಯವಸ್ಥೆ ಇಲ್ಲ ನಮ್ಮೂರಿಗೆ. ಮುಂಚೆ ಇತ್ತು, ಬೆಳಗ್ಗೆ ಒಂದು ಸಂಜೆ ಒಂದು ಇತ್ತು. ಇವಾಗ ಇದೆಯಾ ಇಲ್ಲ ಅಂತ ಗೊತ್ತಿಲ್ಲ ನನಗೆ. ಮುಂಚೆ ಇತ್ತು, ಇವಾಗ ತೆಗ್ದಿದ್ದಾರೆ ಅಂದ್ಕೊತೀನಿ. ಇವಾಗ ತಮ್ಮ ಆಟೋ ನೋಡಿ ನೋಡಿ ಸಾಕಾಯಿತು, ಆಟೋ ಬರಲಿಲ್ಲ. ಮತ್ತು ನಾನು ತಮ್ಮಗೆ ಫೋನ್ ಮಾಡಿದ್ದೆ, ತಮ್ಮ ಬಂದ. ಇವಾಗ ಅವನ ಜೊತೆ ಹೋಗ್ತಾ ಇದ್ದೀನಿ. ನೋಡಿ ನಮ್ಮೂರ <laughs> ವೆದರ್ ಎಷ್ಟು ಚೆನ್ನಾಗಿದೆ, ಕೂಲ್ ಕೂಲಾಗಿದೆ ಎಲ್ಲ ನೋಡೋದಕ್ಕೆ. ನನಗಂತೂ ತುಂಬ ಇಷ್ಟ. ನಾನು ಹೇಳ್ತೀನಲ್ಲ, ಸಿಟಿ ಮಧ್ಯೆ ಇದ್ದು ಇದ್ದು ಬರೀ ಬಿಲ್ಡಿಂಗ್ಗಳೇ ನೋಡಿರ್ತೀವಿ. ಈ ಥರ ಊರಿಗೆ ಬಂದಾಗ ಈ ಥರ ವಾತಾವರಣ ನೋಡೋದಕ್ಕೇ, ಈ ಥರ ಅಂದರೆ ನೇಚರನ್ನು ನೋಡೋದಕ್ಕೇ ಅದು ತುಂಬ ಖುಷಿ ಕೊಡುತ್ತೆ. ಇದು ನಮ್ಮೂರ ಹತ್ರನೇ. ನಾವು ಸ್ಕೂಲ್ಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಆ ರೋಡ್ ಇದು ಅಂದರೆ ಕೆಲ್ಲಂಗೆರೆ, ಕೋಡಿಹಳ್ಳಿ ಕೆಲ್ಲಂಗೆರೆ ಬರುತ್ತೆ ನೋಡಿ. ಕೆಲ್ಲಂಗೆರೆ ನಮ್ಮೂರು ರೋಡು. ಮುಂಚೆ ನಾವು ಇಲ್ಲೇ ನಡ್ಕೊಂಡು ಹೋಗ್ತಾ ಇದ್ವಿ ಸ್ಕೂಲಿಗೆ. ಇವಾಗೆಲ್ಲ ಗಾಡಿಗಳಿದ್ದಾವೆ, ಇವಾಗೇನೋ ಗಾಡಿಗಳಿದ್ದಾವೆ, ಅವಾಗೆಲ್ಲ ನಡ್ಕೊಂಡೇ ಹೋಗ್ತಾ ಇದ್ವಿ. ಇವಾಗ ಆಟೋಗಳಿದ್ದಾವೆ, ಮುಂಚೆ ಆಟೋನೇ ಇರ್ತಿರ್ಲಿಲ್ಲ ಅಷ್ಟಾಗಿ. ನಾನು ನನ್ನ ತಮ್ಮ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. <laughs> ಒಂದು ವರ್ಷನೇ ಆಯ್ತಲ್ವ. ಲಾಸ್ಟ್ ಟೈಮ್ ದೀಪಾವಳಿಗೆ ಬಂದಿದ್ದೆ, ದೀಪಾವಳಿ ಮುಗಿಸ್ಕೊಂಡು ಬಂದಿದ್ದೆ. ಈ ಸಲನೂ ಅಷ್ಟೇ ದೀಪಾವಳಿ ಮುಗಿಸ್ಕೊಂಡು ಬಂದಿದ್ದೀನಿ. ನೋಡಿ ಮುಖ ಎಷ್ಟು ಬಾಡೋಗಿದೆ, ಯಾಕಂದರೆ ಬೆಳಗ್ಗೆ ಬೇಗನೆ ಎದ್ದಿದ್ದಲ್ವ, ಮತ್ತು ರಾತ್ರಿನೂ ನಿದ್ದೆ ಇಲ್ಲ. ಅಮ್ಮ ಏನು ಮೊಳಕೆ ಕಟ್ಟಿದ್ದು ಹುಳ್ಳಿಕಾಳು ಸಾರನ್ನು ಮಾಡಿದ್ರು.
ಹೋಗ್ತಾ ಹೋಯ್ತು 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 ಹೋಯ್ತು.
ಬೆಕ್ಕು, ನಮ್ಮನೆ ಬೆಕ್ಕನ್ನ ಆಟ ಆಡಿಸ್ತಾ ಇದ್ದೆ.
ಓಯ್ ಬಶಿಬೆ.
ನನಗಂತೂ ಪ್ರಾಣಿಗಳು ಅಂದರೆ ಬೆಕ್ಕು ನಾಯಿಗಳಂದರೆ ತುಂಬ ಇಷ್ಟ. ನಾನು ಯಾವಾಗಲೂ ಶೇರ್ ಮಾಡ್ಕೊಳ್ತಾ ಇರ್ತೀನಿ ನಿಮಗೆ. ಅದ್ರ ಜೊತೆ ಆಟ ಆಡ್ತಾ ಇದ್ದೆ. ಹಾಗೆ ಅಮ್ಮ ಇವತ್ತು ಮುದ್ದೆ ಮತ್ತು ಮೊಳಕೆ ಕಾಳು ಸಾರನ್ನು ಮಾಡಿದರು. ಮೊಳಕೆ ಬರೆಸಿದ ಹುಳ್ಳಿಕಾಳು ಸಾರು ಮಾಡಿದರು. ನೋಡಿ ನಮ್ಮಮ್ಮಗಂತೂ ಎಲ್ಲಿದ್ರೂ ಏನು ಅಷ್ಟು ಅಟ್ಯಾಚ್ ಆಗಿಬಿಡ್ತವೆ ಪ್ರಾಣಿಗಳು. ನಮ್ಮಮ್ಮಗೂ ಅಷ್ಟೇ ತುಂಬ ಇಷ್ಟ ಅವು ನಾಯಿ ಬೆಕ್ಕುಗಳು ಸಾಕೋದಂತಂದರೆ. ಬನ್ನಿ ಇವಾಗ ಬಿಸಿ ಬಿಸಿ ಮುದ್ದೆ ಊಟ ಮಾಡಿ ಆಮೇಲೆ ಸಿಗ್ತೀನಿ. ಸಾರಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಅದಕ್ಕೆ ಏನು ಪಪ್ಪಾಯಿ ಪರಂಗಿಕಾಯಿ ಇರುತ್ತೆ ನೋಡಿ, ಆ ಪರಂಗಿಕಾಯಿಯನ್ನು ಹಾಕಿದರು. ಏನು ಹುಳ್ಳಿಕಾಳು ಏನು ಮೊಳಕೆ ಕಟ್ಟಿದ ಹುಳ್ಳಿಕಾಳು ಸಾರು ಜೊತೆಗೆ. ನೋಡಿ ಇದು ಪರಂಗಿಕಾಯಿ. ಇಲ್ಲಿ ಪರಂಗಿಕಾಯಿ ಅಂತ ಅಂತಾರೆ, ಒಂದೊಂದು ಕಡೆ ಪಪ್ಪಾಯಿ ಅಂತ ಅಂತಾರೆ, ನಾವಿಲ್ಲಿ ಪರಂಗಿಕಾಯಿ ಅಂತ ಅಂತೀವಿ. ಹಿಂಗೆ ತರಕಾರಿ ನಾವು ಆಲೂಗಡ್ಡೆನೇ ಬೇಕು, ಆ ತರಕಾರಿ ಈ ತರಕಾರಿ ಬೇಕಂತ ಅಂತೀವಿ. ನೋಡಿ ಹಳ್ಳಿಗಳಲ್ಲಿ ಏನು ಸಿಗುತ್ತೆ ಅದು ಹಾಕಿ ಮಾಡ್ತಾರೆ. ಅಂದರೆ ಏನು ತರಕಾರಿ ಸಿಗುತ್ತೆ ಅದನ್ನು ಹಾಕಿ ಮಾಡ್ತಾರೆ. ಹಲಸಿನಕಾಯಿ ಮತ್ತು ಈ ಥರ ಪಪ್ಪಾಯಿ ಎಲ್ಲ ಹಾಕಿ ಮಾಡ್ತಾರೆ. ನೋಡಿ ಬೆಕ್ಕು
ಇಲ್ಲಿ ಏ ಬುಷಿ, ಏ ಬುಷಿ.
ಅದು ಇರ್ತಾನೆ ಇಲ್ಲ. ಹೊಸ ಮನುಷ್ಯರಲ್ಲ, ಅಂದರೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ಲಾಸ್ಟ್ ಟೈಮ್ ಬಂದಾಗ ಇರಲಿಲ್ಲ, ಬೇರೆದಿತ್ತು. ಈ ಸಲ ಇದೆ. ಯಾಕಂದರೆ ಹಳ್ಳಿಗಳಲ್ಲಿ ಇಲಿಗಳು ಜಾಸ್ತಿ ಅಲ್ಲ, ಬೆಕ್ಕುಗಳು ಸಾಕಿದರೆ ಇಲಿಗಳಿರಲ್ಲ.
ಸುಮ್ಮನಿರು.
ಹಂಗಾಗಿ ಬೆಕ್ಕುಗಳನ್ನ ಸಾಕ್ತಾರೆ ಇಲ್ಲಿ. ಎಲ್ಲ ಮನೆಗಳನ್ನು ಬೆಕ್ಕುಗಳನ್ನ ಸಾಕ್ತಾರೆ ಎಲ್ಲ ಮನೆಗಳಲ್ಲೂ. ಯಾಕಂದರೆ ರಾಗಿ ಎಲ್ಲ ಇರ್ತವೆ ನೋಡಿ. ಹಂಗಾಗಿ ಮಲ್ಕೊಂಡಿದ್ದೆ, ಊಟ ಮಾಡಿ ಮಲ್ಕೊಂಡಿದ್ದೆ. ಇವಾಗ ಎದ್ದೀನಿ, ತೋಟದ ಹತ್ರ ಹೋಗ್ಬೇಕು.
ಬನ್ನಿ ತೋಟ ಹತ್ರ ಹೋಗ್ತಾ ನಮ್ಮ ತೋಟನ ತೋರಿಸ್ತೀನಿ. ಇದು ಬೆಕ್ಕು ನೋಡ್ತಾ ಇದ್ದೀರಲ್ಲ, ಎಷ್ಟು ಚೂಟಿ ಇದೆ ಗೊತ್ತಾ, ಅಷ್ಟು ಫಾಸ್ಟ್ ಇದೆ. ನಮ್ಮಮ್ಮ ಹೆಂಗೆ ಹೇಳುತ್ತೆ ಹಂಗೆ ಕೇಳ್ತಾರೆ ಇದು ಬೆಕ್ಕು. ಇದು ನಮ್ಮೂರ ದೇವಸ್ಥಾನ, ಮಲ್ಲಿಕಾರ್ಜುನ ಸ್ವಾಮಿ. ಬನ್ನಿ ಇವಾಗ ತೋಟದ ಹತ್ರ ಹೋಗೋಣ. ಬಿಸಿಲು ನೋಡಿ ಹೆಂಗಿದೆ. ಮಲಗಿದ್ದೆ ಇಷ್ಟೊತ್ತು, ಯಾಕಂದರೆ ಬೆಳಗ್ಗೆ ಬೇಗ ಎದ್ದಿದ್ದೆ ನೋಡಿ, ಹಂಗಾಗಿ ಮತ್ತೆ ಜರ್ನಿ ಮಾಡಿದ್ರೆ ಸ್ವಲ್ಪ ಸುಸ್ತು ಅನಿಸುತ್ತೆ, ಹಾಗಾಗಿ ಸ್ವಲ್ಪ ಹೊತ್ತು ಮಲಗಿದ್ದೆ. ಮಲಗಿ ಇವಾಗ ತೋಟದ ಹತ್ರ ಹೋಗ್ತಾ ಇದ್ದೀನಿ. ನಮ್ಮಮ್ಮ ಒಂದೇ ಹೋಗುತ್ತೆ ಅಲ್ಲ, ಹಂಗಾಗಿ ಈಗ ತೋಟದ ಹತ್ರ ಹೋಗ್ತಾ ಇದ್ದೀನಿ.
ಮಧ್ಯಾಹ್ನ ಬಿಸಿಲಾಗಲ್ಲ ತಿರುಗೋದು, ಬೆಳಗ್ಗೆ ಬಿಸಿಲಲ್ಲಿ ತಿರುಗಬೇಕು.
ನಮ್ಮಮ್ಮ ಮನೆ ಹತ್ರ ಅಂತಲೇ ಇರಲ್ಲ, ಯಾಕಂದರೆ ದನಗಳು ಬೇರೆ ಹಸುಗಳಿದಾವೆ ಅಲ್ಲ, ಅವನ್ನ ಮೇಯಿಸ್ಬೇಕಲ್ವ, ಹಾಗಾಗಿ ಹೋಗ್ತಾರೆ. ಹಾಗೆ ಜೊತೆಗೆ ನಾನು ಕೂಡ ಹೋಗ್ತಾ ಇದ್ದೀನಿ. ಇದು ನೋಡ್ತಾ ಇದ್ದೀರಲ್ಲ ಕುಂಬಳಕಾಯಿದು ಬಳ್ಳಿ. ಕುಂಬಳಕಾಯಿ ಅಂತಂದರೆ ಸ್ವಲ್ಪ ಕೆಂಪು ಕಲರ್ ಬರುತ್ತೆ ನೋಡಿ ಕುಂಬಳಕಾಯಿ, ಅದ್ರದ್ದು ಇದು ಬಳ್ಳಿ. ಇದು ಜಾಸ್ತಿ ಈ ಥರ ಗೊಬ್ಬರಗಳನ್ನ ಹಾಕಿರ್ತಾರೆ ನೋಡಿ, ಬೇಲಿಗಳಲ್ಲಿ ಹಿಂಗೆ ಹಸುಂದು ಗೊಬ್ಬರ ಇರುತ್ತೆ ನೋಡಿ, ಇಲ್ಲಿ ಹಾಕಿದ್ದಾರೆ ನೋಡಿ, ಅದ್ರ ಮೇಲೆ ಜಾಸ್ತಿ ಬೆಳೀತವೆ. ಮುಂಚೆಂತೂ ಸಾಕಷ್ಟು ಬೆಳೀತಾ ಇದ್ದು, ಇವಾಗೆಲ್ಲ ಕಮ್ಮಿ ಆಗಿದ್ದಾವೆ. ಈ ಊರುಗಳಲ್ಲೂ ಕಮ್ಮಿ ಆಗಿದ್ದಾವೆ ಇವನ್ನೆಲ್ಲ ಬೆಳೆಯೋದು ಇವಾಗ. ಹಾಗೆ ಮೆಕ್ಕೆಜೋಳ ಲಾಸ್ಟ್ ಟೈಮ್ ನಮ್ಮ ತೋಟದಲ್ಲಿ ಇತ್ತು ಮೆಕ್ಕೆಜೋಳ, ಇನ್ನೂ ಅದು ಕಾಯಿ ಆಗಿರಲಿಲ್ಲ. ಇಲ್ಲಿ ನಮ್ಮ ಮಾವರ್ದು ತೋಟದಲ್ಲಿ ಹಾಕಿದ್ದಾರೆ ನೋಡಿ. ನಾ ಇಲ್ಲಿಂದ ನೋಡಿದ್ರೆ ನಮ್ಮ ತೋಟ ಕಾಣುತ್ತೆ. ಅದೇ ಅಮ್ಮಗೆ ಹೇಳ್ತಾ ಇದ್ದೆ, ನನಗೆ ಹೋಗೋದ್ರೊಳಗೆ ಮೆಕ್ಕೆಜೋಳ ಕಿತ್ಕೊಡಮ್ಮ ಬೇಯಿಸ್ಕೊಳ್ಬೇಕಂತ ಅಂತಿದ್ದೆ. ಅದಿನ್ನೂ ಎಳೇದಿನ್ನೂ ಅದು ಬಲ್ತಿಲ್ಲ ಇನ್ನು. ಅದೇ ಅಂತಿದ್ರು ನಮ್ಮಮ್ಮ, ಬಲ್ತಿಲ್ಲಮ್ಮ ಅವಿನ್ನೂ ಎಳೆಯವಂತ ಅಂತಿದ್ರು. ನಾವು ಸಿಟಿಗಳಲ್ಲಿ ದುಡ್ಡು ಕೊಟ್ಟು ತಿಂತೀವಿ, ಇಲ್ಲಿ ನೋಡಿ ಬೇಕಾದಷ್ಟು ಸಿಗ್ತವೆ. ಅಲ್ಲಿ ಅಮ್ಮ ಕರುನ ಕಟ್ಟಕ್ಕೆ ಹೋಗಿದ್ದಾರೆ. ನಮ್ಮದೊಂದು ಚಿಕ್ಕದೊಂದು ಕರು ಇದೆ, ಆ ಕರು ಕಟ್ಟಕ್ಕೆ ಹೋಗಿದ್ದಾರೆ, ಅದಕ್ಕೆ ಇಲ್ಲಿ ನಿಂತ್ಕೊಂಡಿದ್ದೀನಿ. ಇದು ನೋಡ್ತಾ ಇದ್ದೀರಲ್ಲ ಮುಟ್ಟಿದ್ರು ಮನೆ ಸೊಪ್ಪು. ನಾನು ಲೈವ್ ಹಾಕಿದಾಗ ನೋಡಿದ್ರಿ, ನಾನು ಲೈವಲ್ಲಿ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ ಮುಟ್ಟಿದ್ರು ಮುನಿ ಸೊಪ್ಪನ್ನು. ನೋಡಿ ಇಲ್ಲಿ ಎಷ್ಟು ಸಾಕಷ್ಟು ಮುಟ್ಟಿದ್ರು ಮುನಿ ಸೊಪ್ಪಿದೆ. ನಮ್ಮ ಕಡೆ ಎಲ್ಲ ಸಿಗೋದೇ ಇಲ್ಲ ಇದು. ಇದಂತೂ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಫೈಲ್ಸ್ ಇರುತ್ತೆ ನೋಡಿ ಅಂಥವ್ರು ಇದು ಮುಟ್ಟಿದ್ರು ಮುನಿ ಎಲೆ, ಮತ್ತು ಒಂದು ಎಕ್ಕೆ ಎಲೆ, ಬಿಳಿ ಎಕ್ಕದ ಎಲೆ, ಹಾಗೆ ನುಗ್ಗೆ ಸೊಪ್ಪು, ಇವು ಮೂರನ್ನು ಕುಟ್ಟಿ ಅದರಲ್ಲಿ ರಸ ತೆಗಿಬೇಕು. ರಸ ತೆಗೆದು ಎಲ್ಲಿ ಫೈಲ್ಸ್ ಆಗಿರುತ್ತೆ ನೋಡಿ, ಆ ಫೈಲ್ಸ್ ಜಾಗಕ್ಕೆ ಹಚ್ಚಿದ್ರೆ ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ಇದು ಮುಟ್ಟಿದ್ರೆ ಸಾಕು, ಅದು ಏನು ಮುದ್ರಕೊಳ್ಳುತ್ತೆ ನೋಡಿ, ಅದಕ್ಕೆ ಮುಟ್ಟಿದ್ರು ಮುನಿ ಅಂತಂತ ಹೇಳ್ತಾರೆ. ನೋಡಿ ಇಲ್ಲಿ ಎಷ್ಟು ಇದೆ, ಸಾಕಷ್ಟು ಇದೆ. ಇದು ನಮ್ಮ ಕಡೆ ಒಂದೊಂದು ಕಡೆ ಹೆಚ್ಚಾಗಿ ಸಿಗುತ್ತೆ, ಒಂದೊಂದು ಕಡೆ ಹೆಚ್ಚಾಗಿ ಸಿಗಲ್ಲ. ನಮ್ಮೂರ ಕಡೆ ಸಿಗೋದಿಲ್ಲ, ಜಾಸ್ತಿ ಸಿಗೋದಿಲ್ಲ ನಮ್ಮೂರ ಕಡೆ. ನಮ್ಮಮ್ಮ ಅದೇ ಹೇಳ್ತಿದ್ರು, ಒಂದು ಕಡ್ಡಿ ತಗೊಂಡೋಗಿ ಹಾಕು ನಿಮ್ಮ ಮನೆ ಹತ್ರ, ಅದೇ ಊರೆಲ್ಲ ಆಗುತ್ತೆ ಅಂತ ಹೇಳ್ತಾ ಇದ್ರು.
ಅದೇ ಅಮ್ಮಗೆ ಹೇಳ್ತಾ ಇದ್ದೆ, ನಾ ಒಂದು ತೋಟ ತಗೊಂಡಾಗ ಹಾಕ್ತೀನಿ ಸುಮ್ಮನಿರು ಅಂತಂತ ಹೇಳ್ತಾ ಇದ್ದೆ ನಮ್ಮ ಅಮ್ಮಗೆ. ಈಗ ಬನ್ನಿ, ಫೈನಲಿ ನಮ್ಮ ತೋಟಕ್ಕೆ ಬಂದೀನಿ. ಈ ಸಲ ಇದೇನು ಬಿಳಿ ಜೋಳ ಬರುತ್ತೆ ನೋಡಿ, ಅದು ಹಾಕಿದ್ದಾರೆ ದನಗಳಿಗೆ ಅಂತ ಅಂದ್ಬಿಟ್ಟು. ಈ ಸಲ ಮೆಕ್ಕೆಜೋಳ ಹಾಕಿಲ್ಲ. ಇದು ಹಂದಿಗಳು ಬರ್ತವಂತೆ ಮೆಕ್ಕೆಜೋಳ ಹಾಕಿದರೆ. ಇಲ್ಲಿ ಯಾರೂ ಇರಲ್ಲಲ್ವ ಜಾಸ್ತಿ, ಅದೆಲ್ಲ ಬಂದು ಹಾಳು ಮಾಡಿ ಹೋಗ್ತವಂತೆ. ಹಾಗಾಗಿ ಈ ಸಲ ಬಿಳಿ ಜೋಳ ಹಾಕಿದ್ದಾರೆ ಮೇವಿಗೆ, ಯಾಕಂದರೆ ಹಸುಗಳಿಗೆ ಮೇವು ಬೇಕಲ್ವ, ಹಾಗಾಗಿ. ಅದ್ರ ಒಳಗಡೆ ಒಂದೊಂದು ಮೆಕ್ಕೆಜೋಳನೂ ಇದೆ. ಅದಿನ್ನು ಈಗ ಇನ್ನೂ ಹೂ ಬಿಡ್ತಾ ಇದೆ ಇನ್ನು. ಸೊ ಫ್ರೆಂಡ್ಸ್, ಇನ್ನು ಮುಂದೆ ನಾನು ಊರಲ್ಲಿ ಇರೋವರೆಗೂ ನಮ್ಮ ತೋಟದ ವ್ಲಾಗ್ ಬರ್ತಾ ಇರುತ್ತೆ. ನೋಡೋಣ, ಆದಷ್ಟು ಏನೇನು ಶೇರ್ ಮಾಡ್ಕೋಬೇಕೋ ಅದನ್ನೇ ಶೇರ್ ಮಾಡ್ಕೊಳ್ತೀನಿ. ನಿಮಗೆ ಡೈಲಿ ಅದನ್ನೇ ಶೇರ್ ಮಾಡ್ತಾಯಿದ್ರೆ ನಿಮಗೂ ಬೋರ್ ಅನಿಸುತ್ತೆ ಅಲ್ಲ, ಹಾಗಾಗಿ ನೋಡೋಣ, ಏನಾದರೂ ಹೊಸ್ದಾಗಿ ವಿಡಿಯೋ ಇದ್ದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ನೋಡ್ತಾ ಇದ್ದೀರಲ್ಲ ಬೇಸ್ಮೆಂಟ, ಒಂದು ವರ್ಷನೇ ಆಯಿತು ಬೇಸ್ಮೆಂಟ್. ಲಾಸ್ಟ್ ಇಯರ್ ಬಂದಾಗ ಮಾಡಿದರು. ಇನ್ನೂ ಕೂಡ ಅದು ಆಗಿಲ್ಲ ಅವ್ರಿಗೆ ಮನೆ ಕಟ್ಟೋದಕ್ಕೆ. ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ಮು ಬರ್ತಾನೆ ಇದ್ದಾವೆ. ನೋಡೋಣ, ದೇವರು ಯಾವಾಗ ಕಣ್ಣು ಬಿಡ್ತಾನೆ ಆವಾಗ ಆಗುತ್ತೆ. ಇಲ್ಲಿ ಅವರೆಕಾಯಿ ಲಾಸ್ಟ್ ಟೈಮ್ ಹಾಕಿದ್ರು ಅವರೆಕಾಯಿಯನ್ನು. ಇವಾಗ ಎಳ್ನೀರು ಕುಡಿತಾ, ನನ್ನ ಫೇವ್ರೇಟ್ <laughs> ಎಳ್ನೀರು. ಬಂದಾಗೆಲ್ಲ ಅದೇ ಹೇಳ್ತೀನಲ್ಲ, ನನ್ನ ಮಧ್ಯಾಹ್ನ ಊಟ ಸ್ಕಿಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಎಳ್ನೀರು ಕುಡಿತಾ ಇದ್ದೀನಿ. ನನ್ನ ಡಯಟ್ ಫುಡ್ಡು ಇದೇ ಥರ ಇರುತ್ತೆ. ಯಾಕಂದರೆ ನಾನು ಆದಷ್ಟು ಡಯಟ್ ಫುಡ್ ಕಡೆನೇ ಹೋಗ್ತೀನಿ ಜಾಸ್ತಿ. ಈಗ ನೋಡಿ, ಮಧ್ಯ ಬೆಳಗ್ಗೆ ಊಟ ಮಾಡ್ಕೊಂಡು ಬಂದೆ, ಇವಾಗ ಎಳ್ನೀರನ್ನು ಕುಡಿತಾ ಇದ್ದೀನಿ. ಮಧ್ಯಾಹ್ನ ಎಳ್ನೀರು ಕುಡಿದ್ರೆ ಮುಗೀತು. ಹಾಗೆ ತೋಟ ಎಲ್ಲ ಸ್ವಲ್ಪ ಸುತ್ತಾಡ್ತಾ ಇದ್ದೆ. ಇದೇನು ಗೊತ್ತಾ, ಬಾಳೆ ಗಿಡ ಇರುತ್ತೆ ನೋಡಿ, ಅದ್ರದ್ದು ನೀರು ಕುಡಿಬೇಕು. ಅದು ಕಿಡ್ನಿಯಲ್ಲಿ ಕಲ್ಲಿರ್ತವೆ ನೋಡಿ, ಅದೆಲ್ಲ ಕರಗೋದಕ್ಕೆ ಹೆಲ್ಪ್ ಆಗುತ್ತೆ. ಅದನ್ನೇ ಅಮ್ಮಗೆ ಹೇಳ್ತಾ ಇದ್ದೆ. ನನ್ನ ತಮ್ಮ ಫ್ರೀ ಇಲ್ಲ, ಬ್ಯುಸಿ ಇದ್ದಾನೆ ಅವನು, ನೋಡೋಣ. ಆದರೆ ಅದನ್ನು ಒಂದು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಬಾಳೆಗಿಡ ಇರುತ್ತೆ ನೋಡಿ, ಅದನ್ನು ಕಟ್ ಮಾಡಿ ಅದರದ್ದು ಸ್ವಲ್ಪ ಬಾವಿ ಥರ ತೆಗಿಬೇಕು. ಅದ್ರ ಒಳಗಡೆ ಸಿಪ್ಪೆ ಎಲ್ಲ ಇರುತ್ತೆ ನೋಡಿ, ಅದು ತೆಗಿಬೇಕು. ಅದಕ್ಕೆ ಜೀರಿಗೆ ಪುಡಿ, ಕಾಳುಮೆಣಸು ಮತ್ತು ಕಲ್ಸಕ್ಕರೆ ಇಷ್ಟು ಹಾಕಿ ಅದನ್ನು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ ಅದರಲ್ಲಿ ನೀರು ಬಿಟ್ಟಿರುತ್ತೆ, ಅದನ್ನ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು. ಅದನ್ನೇ ಅಮ್ಮಗೆ ಹೇಳ್ತಾ ಇದ್ದೆ, ಅಂದರೆ ಕಿಡ್ನಿ ಸ್ಟೋನ್ ಇದ್ದರೆ ಕರಗುತ್ತಮ್ಮ ಈ ಥರ ಕುಡಿದ್ರೆ ಅಂತ ಹೇಳ್ತಾ ಇದ್ದೆ. ಮಾಡಿ ತೋರ್ಸಮ್ಮ ಅಂತ ಅಂತಿದ್ರು ಅವರು. ನೋಡೋಣ, ಆದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ ವಿಡಿಯೋ ಬೇಕಂತಂದರೆ ಕಮೆಂಟ್ ಮಾಡಿ ಆಯಿತಾ. ಇದೆಲ್ಲ ನೋಡಿ, ಇಲ್ಲಿ ನಮ್ಮದು ವಿಳೆದೆಲೆ ಬಳ್ಳಿ ಫುಲ್ಲು ಮೇಲೋಗ್ಬಿಟ್ಟಿದೆ. ಲಾಸ್ಟ್ ಟೈಮ್ ಬಂದಾಗ ಒಂದು ಸ್ವಲ್ಪ ಕೆಳಗಿತ್ತು, ಈ ಸಲ ಫುಲ್ಲು ಮೇಲೋಗ್ಬಿಟ್ಟಿದೆ.
ಇವಾಗ ರಾತ್ರಿ ಊಟಕ್ಕೆ ರೊಟ್ಟಿ ಹಾಗೆ ಕೊಬ್ಬರಿ ಚಟ್ನಿ. ನಮ್ಮಮ್ಮ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಬಂದಾಗೆಲ್ಲ ಅಮ್ಮ ರೊಟ್ಟಿ ಹಾಕಮ್ಮ ಅಂತ ಅಂತೀನಿ, ಯಾಕಂದರೆ ಅವರು ತುಂಬ ಸ್ಮೂತಾಗಿ ಮಾಡ್ತಾರೆ, ಮೆತ್ತಗಿರ್ತವೆ ರೊಟ್ಟಿ. ನಾವು ಮಾಡೋಕ್ಕೋದ್ರೆ ಗಟ್ಟಿ ದಪ್ಪ ಆಗಿಬಿಡ್ತವೆ. ಹಂಗಾಗಿ ಅಮ್ಮ ರೊಟ್ಟಿ ಮಾಡಮ್ಮ ಅಂತಂದೆ, ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದು ರಾಗಿ ಹಿಟ್ಟಿನ ಜೊತೆಗೆ ಅಕ್ಕಿ ಹಿಟ್ಟನ್ನು ಹಾಕಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇವತ್ತಿನ ರಾತ್ರಿ ಊಟಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. Bye friends, thank you for watching. ನಮಸ್ಕಾರ.